ಬದುಕು ನಾವು ಅಂದುಕೊಂಡಂತೆ ಅತಿ ಸುಲಭವೂ ಅಲ್ಲ, ಕಷ್ಟವೂ ಅಲ್ಲ, ಬಂದಂತೆ ಸ್ವೀಕರಿಸಿ. ಜೀವನದಲ್ಲಿ ತೊಂದರೆಯಾಗಲು ಎರಡು ಕಾರಣಗಳಿವೆ. ಒಂದು, ಕೆಟ್ಟವರ ಮೇಲೆ ನಂಬಿಕೆ ಇಡುವುದು, ಇನ್ನೊಂದು ಒಳ್ಳೆಯವರ ಮೇಲೆ ಸಂಶಯ ಪಡುವುದು ಅಲ್ವಾ? Hi friends, welcome back to our YouTube channel. ಇವತ್ತಿನ ಒಂದು ಬ್ಲಾಗ್ ಬಂದು ಸಂಡೇ ಅರ್ಲಿ ಮಾರ್ನಿಂಗ್ ರುಟೀನ ತೋರಿಸ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದು ನಾವು ಎಲ್ಲಿಗೆ ಹೋಗ್ತಾ ಇದ್ವಿ ಏನು ಅಂತ ಈ ಬ್ಲಾಗ್ನಲ್ಲಿ ತೋರಿಸ್ತೀನಿ. ಬನ್ನಿ, ನಮ್ಮ ಮಾರ್ನಿಂಗ್ ಟು ಆಫ್ಟರ್ನೂನ್ ರುಟೀನ್ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆ ಒಂದು ಹೆಲ್ದಿ ಮಾರ್ನಿಂಗ್ ರುಟೀನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾ ಕರ್ಕೊಂಡು ಹೋಗುವಂಥ ಪ್ಲೇಸು ತುಂಬಾ ಬ್ಯೂಟಿಫುಲ್ ಆಗಿದೆ, ಹೆಲ್ದಿ ಆಗಿದೆ ಅಂತ ಹೇಳ್ಬೋದು. ಬ್ಯೂಟಿಫುಲ್ಗಿಂತ ಫಸ್ಟ್ ಹೆಲ್ದಿ ಆಗಿದೆ, ಅದ್ರ ಜೊತೆಗೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಬಂದು ಪುಣೆಯಲ್ಲಿರುವ ಅಪ್ಪುಗರ್ ಅಂತೇಳಿ. ಸೊ ಇವಾಗ ಮಾರ್ನಿಂಗ್ ಬಂದು 7 o'clock ಇದೆ. ನೋಡ್ಬೋದು ಎಷ್ಟು ರಶ್ ಇದೆ ಅಂತ ಹೇಳ್ಬೋದು. ಆಲ್ರೆಡಿ ಅರ್ಲಿ ಮಾರ್ನಿಂಗ್ ವಾಕಿಂಗ್ ಮಾಡಿ ಬಂದು ಇಲ್ಲಿ ಪ್ಲೇಸಿಗೆ ಬರ್ತಾರೆ. ಸೊ ಕೆಳಗಡೆ ಈ ಥರ ಇದೆ, ಮೇಲ್ಗಡೆ ಹೋದಂಗೆ ಹೋದಂಗೆ ಅಪ್ ಇದೆ. ಅಲ್ಲೆಲ್ಲ ತುಂಬ ಸುಂದರವಾದ ಒಂದು ಬ್ಯೂಟಿಫುಲ್ ಗಾರ್ಡನ್ ಇದೆ. ತುಂಬ ಚೆನ್ನಾಗಿ ನೀವು ವಾಕಿಂಗ್ ಮಾಡ್ಬೋದು. ಅದ್ರ ಜೊತೆ ಮಕ್ಕಳಿಗೆ ಆಟ ಆಡೋದಕ್ಕೂ ತುಂಬ ಚೆನ್ನಾಗಿದೆ. ಬನ್ನಿ, ಮುಂದೆ ತೋರಿಸ್ಕೊತಾ ಹೋಗ್ತೀನಿ. ಇಲ್ಲಿ ಸ್ಪೆಷಲಿ ಇಲ್ಲಿ ಅಪ್ಪುಗರ್ ಸ್ಪೆಷಲ್ ಏನಂತಂದರೆ, ಎಲ್ಲ ಬೇರೆ ಬೇರೆ ಪ್ಲೇಸ್ನಿಂದ ಬಂದು ಒಂದು ಚಿಕ್ಕ ಚಿಕ್ಕ ಸ್ಟಾಲ್ ಹಾಕಿರ್ತಾರೆ. ಅದು ಬಂದು ಹೆಲ್ದಿ ಬ್ರೇಕ್ಫಾಸ್ಟನ್ನ ರೆಡಿ ಮಾಡಿ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ. ಅದನ್ನು ತಿಂದು ನೀವು ಮನೆಗೆ ಹೋಗ್ಬೋದು, ಅಥವಾ ನೀವು ಮಾರ್ನಿಂಗ್ ಏನಾದರೂ ಹೆಲ್ದಿ ಏನಾದರೂ ತಿನ್ನಬೇಕಂದ್ರೆ ಇಲ್ಲಿಗೆ ಬರ್ಬೋದು. ಬನ್ನಿ ಹೋಗೋಣ ಇವಾಗ.
ಡೈಲಿ ಸೇಮ್ ರುಟೀನ್ ಮಾಡಿ ಮಾಡಿ ಬೋರ್ ಆಗಿರುತ್ತೆ. ಹಾಗಾಗಿ ಒಂದು ಸಂಡೇ ಚೇಂಜ್ ಇರಲಿ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಹೆಲ್ದಿಯಾಗಿ ಇರಲಿ ಅಂತ ನಾವು ಸಂಡೇ ಸ್ವಲ್ಪ ಬೇಗನೆ ಎದ್ದು ನಾನು ನನ್ನ ಹಸ್ಬೆಂಡು ಮತ್ತು ನನ್ನ ಇಬ್ಬರು ಮಕ್ಕಳು ಸೇರಿ ನಾವು ಮಾರ್ನಿಂಗ್ಗೆ ಈ ಥರ ಒಂದು ಸುಂದರವಾದ ಒಂದು ಲೊಕೇಶನ್ಗೆ ಬಂದಿದ್ವಿ. ಇದು ಬಂದು ನಮ್ಮ ಮನೆಯಿಂದ ಒಂದು ಅರ್ಧ ಗಂಟೆ ಇದೆ. ಬಟ್ ತುಂಬ ಜನ ಡೈಲಿ ಬರ್ತಾರೆ. ಬಟ್ ಆದಷ್ಟು ನಾವು ಸಂಡೇ ಅಥವಾ ಒಂದು ವೀಕೆಂಡೆಲ್ಲ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ಮಕ್ಕಳಿಗೆ ಆಡೋದಕ್ಕೆ ಅಂತೂ ತುಂಬಾ ಖುಷಿ ಪಡ್ತಾರೆ. ಯಾಕಂದರೆ ಫುಲ್ ಗೇಮ್ ಝೋನ್ ಇದು, ಯಾವ ಬೇಕೆಲ್ಲ ವೆರೈಟಿಯಲ್ಲಿ ಮಕ್ಕಳು ಆಟ ಆಡ್ಬೋದು. ಸೊ ನಾವು ಫಿಸಿಕಲ್ ಎಕ್ಸಸೈಸ್ ಹಾಕ್ಬೇಕಂದ್ರೆ ನಮ್ಮ ಜೊತೆ ಮಕ್ಕಳು ಎಕ್ಸಸೈಸ್ ಚೆನ್ನಾಗಿ ಹಾಕ್ಬೇಕಂದ್ರೆ ಅವ್ರು ಯೂಶ್ವಲಿ ಮಾಡಲ್ಲ ಮಕ್ಕಳು. ಬಟ್ ಈ ಥರ ಆಟ ಆಡೋದು ಸಿಕ್ತಂದರೆ ಅವ್ರು ಆರಾಮಾಗಿ ಎಲ್ಲ ಅಷ್ಟು ಇಷ್ಟಪಟ್ಟು ಹಾಗೆ ಜೊತೆಗೆ ಖುಷಿಯಿಂದ ಮಾಡ್ತಾರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಕೊನೆಗೆ ವಾಕಿಂಗೆಲ್ಲ ಮಾಡಿ ಇಲ್ಲಿ ತಳಗೆ ಬಂದು, ಅಂದರೆ ಅಪ್ಸೈಡ್ ಇದೆ, ತಳಗೆ ಬಂದರೆ ಈ ಥರ ಎಲ್ಲ ವೆರೈಟಿಯಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾರೆ. ಹಾಗೆ ಒಂದಿಷ್ಟು ಎಳ್ನೀರು ಕುಡಿದು ನಮ್ಮದು ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿದ್ವಿ. ರಾಗಿ ದೋಸೆ ಇರ್ಬೋದು, ಮತ್ತು ಕೊತ್ತಂಬರಿ ವಡೆ ಅಂತ ಮಾಡ್ತಾರೆ, ಹಾಗೆ ಆಳು ವಡೆ ಅಂತ ಮಾಡ್ತಾರೆ, ಆಳ್ವಿ ವಡೆ ಅಂತಲೂ ಕರೀತಾರೆ. ಸೊ ಅದು ಇದೆ. ಮತ್ತು ಎಗ್ಗನ್ನು ಬಾಯ್ಲ್ ಮಾಡಿಟ್ಟಿರ್ತಾರೆ. ನಿಮ್ಗೆ ಏನು ಬೇಕು ಹೆಲ್ದಿ ಹೆಲ್ದಿ ಸ್ಪೆಷಲಿ, ಮತ್ತು ಎಲ್ಲ ಥರದ ವೆರೈಟಿ ಸ್ಪ್ರೌಟ್ಸ್ಗಳೆಲ್ಲ ಮಾಡಿಟ್ಟಿರ್ತಾರೆ, ಅದ್ರದ್ದು ಚಾಟ್ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ತಿನ್ಕೊಂಡು ಮುಗಿಸ್ಕೊಂಡು ನಾವು ಸಂಡೇ ಇತ್ತಲ್ವ, ಸೊ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹಾಗೆ ಸ್ಟಾರ್ ಬಜಾರ್ಗೆ ಬಂದ್ವಿ. ಸೊ ನಮ್ಗೆ ಏನೇನು ಬೇಕಾದ ತರಕಾರಿಗಳು ಇರ್ಬೋದು, ಅದ್ರ ಜೊತೆಗೆ ಹಣ್ಣುಗಳು, ಹಾಗೆ ಅದ್ರ ಜೊತೆ ನಮ್ಗೆ ಏನಾದರೂ ಬೇಕಂದರೆ ರೇಷನ್ ಕೂಡ ತೊಗೊಂಡು ಹೋಗ್ಬೋದು. ಸೊ ಒಂದೇ ಪ್ಲೇಸಲ್ಲಿ ಸಿಗುತ್ತೆ. ಹಾಗಾಗಿ ಯೂಶ್ವಲಿ ನಾವು ಸ್ಟಾರ್ ಬಜಾರ್ಗೆ ಬರ್ತೀವಿ. ಸೊ ನಾನೆಲ್ಲ ಎಷ್ಟೋ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನಾವು ಯೂಶ್ವಲಿ ಸ್ಟಾರ್ ಬಜಾರ್ದಲ್ಲಿ ನಾವು ಶಾಪಿಂಗ್ ಮಾಡೋದು ಜಾಸ್ತಿ. ಸೊ ತರಕಾರಿ ಇರ್ಬೋದು, ಗ್ರಾಸರಿ ಇರ್ಬೋದು, ತುಂಬಾ ಈಸಿಯಾಗಿ ಒಂದೇ ಪ್ಲೇಸಲ್ಲಿ, ಸ್ಪೆಷಲಿ ಮಕ್ಕಳ ಜೊತೆಗಿದ್ದರೆ ನಮಗೆ ಆ ಕಡೆ ಈ ಕಡೆ ತಿರ್ಗಾಡೋದಕ್ಕಾಗಲ್ಲ, ಸೊ ಟೈಮು ಸಿಗಲ್ಲ ಅಂಥೇಳಿ ನಾವು ಸ್ಟಾರ್ ಬಜಾರ್ಗೆ ಬರ್ತೀವಿ. ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮಕ್ಕಳು ತುಂಬಾ ಹಸಿವಾಗಿತ್ತು. ಸೊ ಅಲ್ಲಿ ಏನು ಬ್ರೇಕ್ಫಾಸ್ಟ್ ತಿಂದರು ಅದು ಏನು ಹಾಗೆ 1 ಅವರ್ 2 ಅವರ್ಗೆ ಅಷ್ಟೇ ಅದು ಕರೆಕ್ಟ್ ಆಯಿತು. ಆಮೇಲೆ ಮತ್ತೆ ಹಸಿವಾಯಿತು. ಸೊ ಮನೆ ಬಂದ್ಗಳೇ ಎಲ್ಲರೂ ಫಸ್ಟ್ ಫ್ರೆಶ್ ಅಪ್ ಆದ್ವಿ. ಸೊ ಅಮ್ಮ ನನಗೆ ಕಳಿಸಿದ್ದು ಏನೇನೆಂದರೆ ಶೇಂಗಾದ ಹೋಳಿಗೆ. ಸೊ ಶೇಂಗಾದ ಹೋಳಿಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೆ ನಮ್ಮ ಬಿಜಾಪುರ ಟು ಪುಣೆ ಜರ್ನಿ ಒಳಗೆ. ಸೊ ಅಮ್ಮ ನನಗೆ ಬಿಜಾಪುರಿಂದ ಬರೋ ಟೈಮ್ದಾಗ ಏನಾದರೂ ಒಂದು ಸ್ವೀಟ್ ಮಾಡಿಕಟ್ಟಿರ್ತಾರೆ. ಈ ಸತಿ ಬಂದು ಶೇಂಗಾದ ಹೋಳಿಗೆ ಮಾಡಿದರು. ಅದ್ರ ಜೊತೆನೇ ಮತ್ತು ಏನೇನು ಕಟ್ಟಿದ್ದಾರೆ ಅಮ್ಮ ಅಂತ ನೆಕ್ಸ್ಟ್ ನಿಮ್ಗೆ ಹೇಳ್ಕೊತಾ ಹೋಗ್ತೀನಿ. ಸೊ ಎಲ್ಲರಿಗೂ ಹಶುವಾಗಿತ್ತು, ಹಾಗಾಗಿ ಸ್ಪೆಷಲಾಗಿ ಅಂತನಕ್ಕೆ ಜಸ್ಟ್ ಎಲ್ಲ ತರಕಾರಿ ತಂದಿದ್ನಲ್ಲ, ಸೊ ಎಲ್ಲ ತರಕಾರಿ ಹಾಕಿ ಪಲಾವ್ ಮಾಡಿದ್ದೆ. ಅದ್ರ ಜೊತೆಗೆ ಒಂದು ಮೊಸರು ಕೋಸಂಬರಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಜಸ್ಟ್ ಮೊಸರೊಳಗೆ ಈರುಳ್ಳಿ ಮತ್ತು ಸೌತೆಕಾಯಿ, ಸ್ವಲ್ಪ ಉಪ್ಪು ಮತ್ತು ಬ್ಲ್ಯಾಕ್ ಪೆಪ್ಪರ್ ಹಾಕಿದ್ರೆ ಇಷ್ಟು ಸೂಪರಾಗಿರುತ್ತೆ ಕೋಸಂಬರಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಏನೇನು ತೊಗೊಂಡು ಬಂದಿದ್ದೀವಿ ತರಕಾರಿನೆಲ್ಲ ತೆಗೆದು ಎತ್ತಿ ಇಡುವಂಥ ಟೈಮ್ ಅಂತ ಹೇಳ್ಬೋದು. ಸೊ ತೊಗೊಂಬರೋದ್ನಾಗೆಲ್ಲ ಇಷ್ಟಪಟ್ಟು ತೊಗೊಂಡು ಬರ್ತೀವಿ, ಬಟ್ ಮನೆ ತಂದ ಮೇಲೆ ಅದನ್ನು ಸೆಟ್ ಮಾಡೋದಿದೆ ಅಲ್ವಾ, ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ನೆಲ್ಲಿಕಾಯ್ದೊಂದು ಫುಲ್ ಬಂಚನ್ನೇ ತಂದಿದ್ದೀನಿ. ಇದು ಯಾಕಂದರೆ ಮಾರ್ನಿಂಗು ನಾವು ಒಂದು ಖಾಲಿ ಹೊಟ್ಟೆಯಲ್ಲಿ ಈ ಥರ ಇದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೇದಂತಂತ ಹೇಳ್ತಾರೆ. ವೀಕ್ಲಿ ಒಂದು ಸತಿ ಅಥವಾ ಒಂದು 15 ಡೇಸಿಗೆ ಒಂದು ಸತಿ ಆದರೂ ನಾವು ಈ ಥರ ನೆಲ್ಲಿಕಾಯ್ದು ರಸ ತೆಗೆದು ನಾವು ಅದನ್ನು ಕುಡಿಬೇಕಾಗುತ್ತೆ. ಅದ್ರ ಜೊತೆ ನೀರು ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿದ್ರೆ ಸೂಪರಾಗಿರುತ್ತೆ. ಹಾಗೆ ನಮ್ಮ ಬಾಡಿ ಕ್ಲೆನ್ಸಿಂಗ್ ಆಗುತ್ತೆ ಅಂತ ಹೇಳ್ಬೋದು. ತುಂಬಾ ಒಳ್ಳೆಯದು, ಅದನ್ನು ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ತರಕಾರಿ ತರ್ತೀವಿ, ಆದರೆ ಅದನ್ನು ಅಷ್ಟು ನೀಟಾಗಿ ಇಡಲಿಲ್ಲ ಅಂದರೆ ಅದು ತುಂಬ ದಿನಗಟ್ಟಲೆ ಬರೋದಿಲ್ಲ, ಸೊ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಪ್ರಾಪರಾಗಿ ಎಲ್ಲನೂ ತೆಗೆದು ಯಾವ್ದು ತೊಳೆದಿಡಬೇಕು, ಯಾವುದು ಹಾಗೆ ಇಡಬೇಕು, ಮತ್ತು ಯಾವುದೊಂದಿಷ್ಟು ಕ್ಲೀನ್ ಮಾಡಿ ಎಕ್ಸ್ಟ್ರಾ ಸ್ಪೆಸಿಫಿಕ್ಕಾಗಿ ಯಾವ ಥರ ಅದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕು, ಎಲ್ಲ ಪ್ಲ್ಯಾನಿಂಗ್ ಮಾಡಬೇಕು. ಅದ್ರ ಜೊತೆಗೆ ನೆಕ್ಸ್ಟ್ ಮಂಡೇ ಇರೋದರಿಂದ ಮಂಡೇ ಸಲುವಾಗಿ ಯಾವ ಥರ pre plans, so next preparation ಆ ವೀಕ್ ಫುಲ್ ಚೆನ್ನಾಗಿ ಹಾಕಬೇಕಂದ್ರೆ ಯಾವ ದಿನ ಯಾವ ಥರ ಮಾಡಿದ್ರೆ ಈಸಿ ಆಗುತ್ತೆ ಅಂತ ಒಂಚೂರು ಪ್ಲ್ಯಾನಿಂಗು ಕೂಡ ಇರುತ್ತೆ. ಸಂಡೇ ಅಂದರೆ ಒಂದು ಜೊತೆ ರಿಲ್ಯಾಕ್ಸು ಫೀಲ್ ಮಾಡ್ಬೋದು, ಅದ್ರ ಜೊತೆಗೆ ನೆಕ್ಸ್ಟ್ ಹೆವಿ ಸ್ಕೆಡ್ಯೂಲನ್ನು ಮಾಡ್ಕೋಬೋದು ಅಂತ ಹೇಳ್ಬೋದು. ಯಾಕಂದರೆ ನೆಕ್ಸ್ಟ್ ವೀಕ್ ನಮ್ಮದು ಈಸಿಯಾಗಿ ಹೋಗಬೇಕು ಅಂತಂದರೆ ಸಂಡೇ ಸ್ವಲ್ಪ ನಾವು ಬ್ಯುಸಿ ಆಗಲೇಬೇಕಾಗುತ್ತೆ. ಸೊ ಹಾಗಾಗಿ ನೆಕ್ಸ್ಟು ಒಂದು ವೀಕಿಗೆ ಏನೇನು ಹಾಕಬೇಕು ತರಕಾರಿ, ಯಾವ್ದು ರೀತಿ ಪ್ಲ್ಯಾನ್ ಮಾಡಬೇಕು, ಪ್ರೀ ಪ್ಲ್ಯಾನ್ ಮಾಡೋದು ಹೇಗೆ ಅಂತೇಳಿ ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ತಾಯಿದ್ದೆ. ಇದರಿಂದ ಮಾರ್ನಿಂಗ್ ಮಾರ್ನಿಂಗ್ ಹರಿಬರಿ ಆಗಲ್ಲ. ಸ್ಪೆಷಲಿ ಏನಾಗುತ್ತೆ ಅಂದರೆ ಮಂಡೇ ಮಾರ್ನಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ ನಮ್ಮದು. ಮಕ್ಕಳು ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ, 9 ಗಂಟೆ ಹೋಗ್ತಾರೆ, ಹಸ್ಬೆಂಡ್ ಕೂಡ 9 ಗಂಟೆ ಹೋಗ್ತಾರೆ. ಸೊ 9 ಗಂಟೆ ಒಳಗೆ ನಾನು ಎಲ್ಲ ಫುಲ್ ಅಡುಗೆ ರೆಡಿ ಮಾಡಬೇಕಾಗುತ್ತೆ. ಬ್ರೇಕ್ಫಾಸ್ಟ್ ಜೊತೆಗೆ ಮಧ್ಯಾಹ್ನದ ಲಂಚ್ ಕೂಡ ರೆಡಿ ಮಾಡಬೇಕಾಗುತ್ತೆ. ಹಾಗೆ ಸ್ಕೂಲಲ್ಲಿ ಬ್ರೇಕ್ಫಾಸ್ಟ್ ಅಲೋ ಮಾಡಲ್ಲ, ಸೊ ಮನೆಗೆ ತಿಂದು ಹೋಗ್ಬೋದು ಮಕ್ಕಳು. ಬಟ್ ಬಾಕ್ಸಿಗೆ ಬಂದು ಚಪಾತಿ, ಬಾಜಿ ಈ ಥರನೇ ಕಟ್ಟಬೇಕು ಅಂತಾರೆ, ಇಲ್ಲಾಂದರೆ ಪರಾಟಗಳು ಕಟ್ಟಬೇಕು ಅಂತ ಹೇಳ್ತಾರೆ. ಸ್ಕೂಲ್ನಲ್ಲಿ ಒಂದು ಮೀಲ್ ಪ್ಲ್ಯಾನೇ ಮಾಡಿಬಿಟ್ಟಿದ್ದಾರೆ. ಸೊ ಮಂಡೇ ಇದಿರಬೇಕು, ಟ್ಯೂಸ್ಡೇ ಇದಿರಬೇಕು ಅಂತ 5 ಡೇಸ್ ಫುಲ್ ಪ್ಲ್ಯಾನಿಂಗ್ ಇದೆ. ಸೊ ಅದ್ರ ಥರನೇ ನಾವು ಹಾಕಬೇಕಾಗುತ್ತೆ, ಮಕ್ಕಳಿಗೆ ಬಾಕ್ಸ್ ಕಟ್ಟಬೇಕಾಗುತ್ತೆ. ಒಂದು ಬರೀ ಸೊಪ್ಪಿನ ಪಲ್ಯದೇ ಇರುತ್ತೆ, ಒಂದಿನ ಪರಾಟ ಇರುತ್ತೆ, ಒಂದಿನ ಬಾಜಿ ಚಪಾತಿ ಕಟ್ಟಬೇಕಂತಾರೆ, ಒಂದಿನ ಜಸ್ಟ್ ಬ್ರೇಕ್ಫಾಸ್ಟ್ ಇರುತ್ತೆ, ಪೋಹ ಇರ್ಬೋದು, ಅಂದರೆ ಅವಲಕ್ಕಿ ಇರ್ಬೋದು, ಅಥವಾ ಒಂದು ಸಾಬುದಾನಿ ಕಿಚಡಿ ಇರ್ಬೋದು. ಈ ಥರ ವೆರೈಟಿಯಲ್ಲಿ ಬ್ರೇಕ್ಫಾಸ್ಟ್ ಇರುತ್ತೆ. ಹಾಗೆ ಫ್ರೈಡೇ ಬಂದು ಬ್ರೇಕ್ಫಾಸ್ಟು ಡಿಫ್ರೆಂಟಾಗಿ ಇಡಬೇಕಾಗುತ್ತೆ. ಏನಂದರೆ ಗ್ರೀನ್ ದೋಸೆ ಇರ್ಬೋದು, ದೋಸೆದಲ್ಲಿ ತುಂಬ ವೆರೈಟಿ ಮಾಡ್ಬೋದು, ಇಡ್ಲಿ ಇರ್ಬೋದು. ಸೊ ಈ ಥರ ಫ್ರೈಡೇ ಇರುತ್ತೆ. ಹಾಗಾಗಿ ಸೊ ನನಗೆ ಮಾರ್ನಿಂಗ್ ಫುಲ್ ಹೆವಿ ಬ್ರೇಕ್ಫಾಸ್ಟು ಆಗುತ್ತೆ, ಅದ್ರ ಜೊತೆಗೆ ಹೆವಿ ಕೆಲಸನೂ ಆಗುತ್ತೆ ಅಂತ ಹೇಳ್ಬೋದು. ನೈಟ್ ಆದಷ್ಟು ನಾನು ಲೈಟ್ ವೆಯ್ಟ್ ಇರುವಂಥ ಅಡುಗೆಗಳನ್ನೇ ಮಾಡ್ತೀನಿ. ಸೊ ಉಪ್ಪಿಟ್ಟಿರ್ಬೋದು, ಸೊ ಸಿಂಪಲಾಗಿ ಬ್ರೇಕ್ಫಾಸ್ಟ್ದಾಗೂ ಮುಗಿಸ್ತೀನಿ. ಸೊ ಹಾಗಾಗಿ ಮಾರ್ನಿಂಗ್ ನಂದು ಫುಲ್ ಬ್ಯುಸಿ ಸ್ಕೆಡ್ಯೂಲು. ಹಾಗಾಗಿ ಆಫ್ಟರ್ನೂನೊಂದು ಒಂದು ರೇಂಜಿಗೆ ಬ್ಯುಸಿನೇ ಮಾಡ್ಕೊಂಡಿರ್ತೀನಿ. ಸೊ ಈವ್ನಿಂಗ್ ಆದಷ್ಟು ನಾನು ಟೈಮ್ ಫ್ರೀ ಮಾಡ್ಕೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ಮಕ್ಕಳಿಗೆ ಒಂದಿಷ್ಟು ಅಭ್ಯಾಸ ಮಾಡಿಸೋದಿರ್ಬೋದು, ಹಾಗೆ ಅವರಿಗೆ ಒಂದು ಬಾಲ ಸಂಸ್ಕಾರ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀನಿ. ಸೊ ಅವ್ರು ಕರ್ಕೊಂಡು ಹೋಗಿ ಬರೋದಿರ್ಬೋದು. ಸೊ ಇವೆಲ್ಲ ಡಿಲೇ ಆಗುತ್ತೆ. ಮತ್ತು ನೈಟ್ ಲೇಟಾಗಿ ಊಟ ಮಾಡೋದಷ್ಟು ಒಳ್ಳೆಯದಲ್ಲ ಅಂತೇಳಿ ಆದಷ್ಟು ಎಷ್ಟು ಬೇಕಾಗುತ್ತೆ 8, 8:30ಗೆ ಡಿನ್ನರ್ ಮುಗಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಮ್ಯಾಕ್ಸಿಮಮ್ ಈ ಒಂದು 15 ಡೇಸಿಂದ ಆಗ್ತಾಯಿದೆ. ಸೊ ಅದೇ ಮೇಂಟೈನ್ ಮಾಡಿದ್ರಾಯಿತು ಅಂತ. ಹಾಗೆ ಚಳಿಗಾಲ ಇರೋದ್ರಿಂದ ಬೇಗನೆ 6 ಗಂಟೆಗೆ ಕತ್ತಲಾಗ್ಬಿಡುತ್ತೆ. ಹಾಗಾಗಿ ಫುಲ್ ನೈಟ್ ಆಗಿದೆ ಅಂತಲೂ ಫೀಲ್ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ನಾವು ಬೇಗ ಬೆಡ್ ಮೇಲೆ ಹೋದರೆ ಸೊ ನಮಗೆ ಜಾಸ್ತಿ ಟೈಮು ಸಿಗುತ್ತೆ, ಚೆನ್ನಾಗಿ ನಿದ್ದೆನೂ ಆಗುತ್ತೆ ನೈಟ್ ಅಂತ ನನ್ನ ಅರ್ಥ. ಯಾಕಂದರೆ ನಾವು ಲೇಟಾಗಿ ಮನ್ಕೋದ್ರಿಂದ ಬೆಳಗ್ಗೆ ಏಳೋದು ತುಂಬ ಲೇಟು. ಸೊ ಬೆಳಗ್ಗೆ ಲೇಟಾಗಿದ್ವು ಅಂದರೆ ಎಲ್ಲ ಹರಿಬರಿ ಆಗುತ್ತೆ. ಸೊ ಎಲ್ಲ ಕೆಲಸನೂ ಕೆಟ್ಟು ಹೋಗ್ಬಿಡುತ್ತೆ. ಸೊ ಹಾಗಾಗಿ ಸೊ ನಮ್ಮದು ಮಾರ್ನಿಂಗ್ ಚೆನ್ನಾಗಿ ಆಗಬೇಕಂದ್ರೆ ನೈಟು ಚೆನ್ನಾಗಿ ಮುಗಿಬೇಕು. ಹಾಗಂದರೆ ಚೆನ್ನಾಗಿ ನಮ್ಮದೆಲ್ಲ ಕಿಚನ್ದು ಏನೇನು ಐತೆ ಅದೆಲ್ಲ ಸೆಟಪ್ ಮಾಡಿಕೊಂಡು ನೆಕ್ಸ್ಟ್ ಮಾರ್ನಿಂಗ್ ಯಾವ ತರಕಾರಿದು ಅಡುಗೆ ಮಾಡಬೇಕಂತ ಅನ್ನೋದು ಪ್ಲ್ಯಾನಿಂಗ್ ಇರಬೇಕು. ಹಾಗೆ ಏನೇ ನಾವು ಒಂದಿಷ್ಟು ಸ್ಪ್ರೌಟ್ಸ್ ರೆಡಿ ಮಾಡ್ಕೋದಿರ್ಬೋದು, ಹಾಗೆ ಒಂದಿಷ್ಟು ಮಕ್ಕಳಿಗೆ ಅಂತೇಳಿ ಬಾದಾಮಿ ಮತ್ತು ಒಣ ದ್ರಾಕ್ಷಿ ಎಲ್ಲ ನೆನೆಸಿಡೋದಿರ್ಬೋದು, ಹಾಗೆ ಪಾತ್ರೆಗಳು ಕ್ಲೀನ್ ಮಾಡ್ಕೊಳ್ಳೋದಿರ್ಬೋದು, ಕೌಂಟರ್ ಟಾಪ್ ಚೆನ್ನಾಗಿ ಕ್ಲೀನ್ ಮಾಡ್ಕೋದಿರ್ಬೋದು. ಇವೆಲ್ಲ ನೈಟ್ ಚೆನ್ನಾಗಿ ಆದರೆ ಮಾರ್ನಿಂಗ್ ನಮ್ಮದು ಫುಲ್ ಫ್ರೆಶ್ ಆಗಿ ಒಂದು ಒಳ್ಳೆ ಮೂಡ್ನಿಂದ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಹಾಗಾಗಿ ನೈಟು ಕೂಡ ನಾವು ಬೇಗ ಮಲ್ಕೊಂಡ್ರೆ ಮಾರ್ನಿಂಗ್ ಚೆನ್ನಾಗಿ ಆಗುತ್ತೆ. ಬನ್ನಿ, ಇಲ್ಲಿ ನಾನೆಲ್ಲ ತರಕಾರಿಗಳನ್ನು ಎತ್ತಿ ಇಟ್ಕೋತಾ ಇದ್ದೀನಿ. ಸೊ ಕ್ಲೀನ್ ಮಾಡಿ ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ. ಬೇಸಿಕ್ಕಾಗಿ ನಾನು ಒಂದಿಷ್ಟು ತರಕಾರಿಗಳನ್ನ ಕ್ಲೀನ್ ಮಾಡ್ತೀನಿ. ಟೊಮೊಟೊ ಇರ್ಬೋದು, ಹಾಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ಬೇಗ ಹಾಗೆ ಅಡುಗೆ ಹಾಕಬೇಕಾಗುತ್ತೆ. ಸೊ ಆ ಟೈಮ್ದಾಗ ಕ್ಲೀನ್ ಮಾಡ್ಕೊಂಡು ಕೊಡೋದಕ್ಕಾಗಲ್ಲ ಅಂತೇಳಿ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇದು ಬಂದು ಕೊತ್ತಂಬರಿ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪನ್ನು ಬಿಡಿಸಿಟ್ಕೊಂಡೆ. ಸೊ ಯಾವಾಗ ಬೇಕಂದ್ರೆ ಈಸಿಯಾಗಿ ನಾನು ಯೂಸ್ ಮಾಡ್ಬೋದು ಅಂತ ಹೇಳಿ. ಮೆಂತ್ಯ ಸೊಪ್ಪು ಬಂದು ನಾನು ಮೆಂತ್ಯ ಪರಾಟ ಮಾಡ್ಬೋದು, ಇಲ್ಲಿಕಂದರೆ ಮೆಂತ್ಯ ಸೊಪ್ಪಿನಿಂದ ಸಿಂಪಲ್ಲಾಗಿ ಒಂದು ಪಲ್ಯ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ ಅದು ಕೂಡ. ಹಾಗೆ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಬಿಡಿಸಿಟ್ಕೊಂಡ್ರೆ ಅಡುಗೆ ಮಾಡುವಾಗ ಈಸಿಯಾಗಿ ಹಾಗೆ ಕಟ್ ಮಾಡಿಕೊಂಡು ನಾನು ಅಡುಗೆಗೆ ಹಾಕಿಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಇರ್ಬೋದು, ಹಾಗೆ ಮೆಂತ್ಯ ಸೊಪ್ಪನ್ನ ತೊಳೆದಿಡೋದಿಲ್ಲ, ಅದು ಬೇಗನೆ ಹಾಳಾಗುತ್ತೆ. ಹಾಗಾಗಿ ಜಸ್ಟ್ ಬಿಡಿಸಿ ಹಾಗೆ ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿಟ್ಬಿಡ್ತೀನಿ. ಈಸಿಯಾಗಿ ನನಗೆ ಯಾವಾಗ ಬೇಕೋ ಅವಾಗೆ ನಾನು ಖರ್ಚು ಮಾಡಿಬಿಡ್ತೀನಿ. ಸೊ ಆದಷ್ಟು ಸೊಪ್ಪಿನ ಪಲ್ಯಗಳನ್ನು ಬೇಗನೆ ನಾನು ಖರ್ಚು ಮಾಡ್ತೀನಿ, ಯಾಕಂದರೆ ಅದ್ರ ಪೌಷ್ಟಿಕಾಂಶ ಬೇಕಂದ್ರೆ ಬೇಗನೆ ಬಳಸಬೇಕು. ನೆಕ್ಸ್ಟ್ ನಮ್ಮ ಅಮ್ಮ ಬಂದು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಕೊಟ್ಟಿದ್ದರು, ಶೇಂಗಾದ ಹೋಳಿಗೆ. ಹಾಗೆ ಬರುವಾಗೆ ನಾವು ಒಂದಿಷ್ಟು ಬನ್ಸಿ ರವಾನ ತೊಗೊಂಬರ್ತೀನಿ ಉಪ್ಪಿಟ್ಟು ಮಾಡೋದಕ್ಕೆ. ಹಾಗೆ ಹುರ್ಗಡ್ಲೆಯನ್ನು ತೊಗೊಂಬಂದಿದ್ದೆ, ಶೇಂಗಾನ ಹುರಿದಿಟ್ಕೊಂಡಂಥ ಶೇಂಗಾ ಅಂದರೆ ಈಸಿ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಅದರದ್ದು ಅಂಥೇಳಿ ತೊಗೊಂಡು ಬಂದಿದ್ದೆ. ಇದು ನನಗೆ ಅಮ್ಮ ಬಿಜಾಪುರಿಂದ ಪುಣೆಗೆ ಬರುವಾಗ ಕಳಿಸಿದ್ದು ನನಗೆ. ಅದ್ರ ಜೊತೆ ಒಂದಿಷ್ಟು ಉಪ್ಪಿನಕಾಯಿ ತಂದಿದ್ದೆ, ಹಾಗೆ ಚುರುಮುರಿ ಚೀಲ ತಂದಿದ್ದೆ. ಸೊ ಇದು ಈಸಿ ಆಗುತ್ತೆ ನಮಗೆ ಅಂತಂತ ಹೇಳಿ ಇದು ನಾನು ಅಮ್ಮನ ಮನೆಯಿಂದ ತಂದಿದ್ದು ಸಿಂಪಲಾಗಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ಬ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ನಮ್ಮ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.